ವರದಿ ಇನ್ನೂ ಕೂಡ ಲಕೋಟೆಯಲ್ಲಿದೆ, ಯಾರು ಕೂಡ ನೋಡಿಲ್ಲ. If in case Kumar sir, if in case ಏನಾದರೂ ಈ ವರದಿ ಬಹಿರಂಗ, if ಇನ್ ಕೇಸ್ ಕೇಳಿ, if in case ಏನಾದರೂ ಈ ವರದಿ ಬಹಿರಂಗ ಆಗಿ ಇದರಲ್ಲಿ ಈಗ ಬಂದಿರೋ ಡೇಟಾ ಏನು ನೋಡ್ತಾ ಇದ್ರಿ, ಸೋರಿಕೆ ಆಗಿರುವಂಥ ಡೇಟಾ ಉಲ್ಟಾ ಆಗಿ ಒಕ್ಕಲಿಗ ಸಮುದಾಯ ಮೊದಲ ಸ್ಥಾನದಲ್ಲಿದ್ದರೆ 1 ಕೋಟಿಗೂ ಹೆಚ್ಚಿದ್ರೆ ಆಗ ಒಪ್ಕೋತೀರಾ?
ಈಗ ಅವರು ಆಯಿತು, ಹೇಳಿ ಹೇಳಿ. ಹೌದು, ನಾವು ಒಪ್ಕೋತೀವಿ.
ಅದು ಹೇಗೆ? ಅದು ಅದು ಅವೈಜ್ಞಾನಿಕ ಆಗ್ಬಿಡುತ್ತಾ? ಅದು ಹೇಗೆ?
ಈಗ ಈಗ ನಾನು ಹೇಳ್ತಾ ಇರೋದು ಈಗ ಕರೆಕ್ಟ್.
ಅದು ಯಾವ ರೀತಿ ತರ್ಕ ಅಂದ್ರೆ ನೋಡಿ ಕೇಳಿ ಇಲ್ಲಿ. ಅಲ್ಲ, ಆವಾಗ ಯಾಕೆ ಒಪ್ಕೋತೀರಾ? ಅವಾಗ ಕೂಡ ನೀವು ಹೇಳಬೇಕು ಇದು ವೈಜ್ಞಾನಿಕವಾಗಿದೆ, ನಾವು ಒಪ್ಪೋದಿಲ್ಲ ಅಂತ. ಅವಾಗ ನೀವು ಕ್ಲೈಮ್ ಮಾಡ್ಕೋಬೇಕು.
ಈಗ ಈಗ ನಾನು ಹೇಳೋದು, ಈಗ ನಾನು ಹೇಳದ್ನಲ್ಲ ಒಪ್ಕೋತೀವಿ ಅಂತ.
ಮಾಡ್ಕೋತೀರಾ? ಅಲ್ಲ, ಮಾಡ್ಕೋತೀರಾ ಸರ್? ಅಲ್ಲ, ಎಲ್ಲಿ ಹೇಳಿದ್ರಿ ಅವಾಗ ಒಪ್ಕೋತೀರ ಅಂದ್ರೆ ನೀವು ಮೊದಲ ಸ್ಥಾನಕ್ಕೆ ಬಂದ್ರೆ, ಅಲ್ಲ ಮೊದಲ ಸ್ಥಾನಕ್ಕೆ ಅಲ್ವಾ, ಎರಡನೇ ಸ್ಥಾನಕ್ಕೆ ಬಂದ್ರೆ ಒಪ್ಕೋತೀರಾ?
ಈಗ ಈಗ ನಾವು ಮೊದಲ ಸ್ಥಾನ ಕೆಳಗ ಸ್ಥಾನ ಅಲ್ಲ.
ಈ ಕಡಿಮೆ ಇರೋದು ಕಡಿಮೆ ತೋರಿಸಿದ್ರೆ ಒಪ್ಕೊಳ್ಳೋದಿಲ್ಲ.
ಈಗ
ನಾಳೆ if in case ಏನಾದರೂ ಈ ವರದಿ ರಿಲೀಸ್ ಆಗಿ ಈ ಅಂಕಿ ಸಂಖ್ಯೆಗಳೆಲ್ಲವೂ ಉಲ್ಟಾ ಆಗಿ ಪ್ರಬಲ ಸಮುದಾಯಗಳು ಮೇಲ್ದರ್ಜೆ ಒಂದು ಫಸ್ಟು ಸೆಕೆಂಡ್ ಪ್ಲೇಸ್ಗೆ ಬಂದರೆ ಆಗ ಪ್ರಬಲ ಸಮುದಾಯಗಳು ಒಪ್ಕೊಳ್ಳುತ್ತಾ, ಒಕ್ಕಲಿಗ ಸಮುದಾಯ ಒಪ್ಕೊಳ್ಳುತ್ತಾಗ ಈ ಡೇಟಾನ?
ನಾವು ಒಪ್ಕೋತೀವಿ.
ಮತ್ತೆ ಅವೈಜ್ಞಾನಿಕ ಅಂದ್ರೆ
ಈಗ ಅವೈಜ್ಞಾನಿಕ ಈಗ ನಾವು ಹೇಳಿರೋದೇನು, ಮಾಧ್ಯಮದಲ್ಲಿ ಸೋರಿಕೆಯಾದ ಅಂಕಿ ಸಂಖ್ಯೆಗಳು ಯಾಕೆ ಅಂತಂದರೆ ನಮಗೆ ನೋಡಿ, ನಮಗೆ ಅನುಮಾನ ಇದೆ, ಈ ವರದಿ ಬಗ್ಗೆ ಅನುಮಾನ ಇದೆ.
ಅಲ್ಲ, ಅವೈಜ್ಞಾನಿಕ ಅಂದ್ರಲ್ಲ, ಈ ಅದನ್ನೇ ಈ ಅಂಕಿ ಸಂಖ್ಯೆಗಳನ್ನ ಯಾಕೆ ನೀವು ಸೀರಿಯಸ್ ಆಗಿ ತೆಗೆದುಕೋತಿದ್ದೀರಾ? ಹ್ಞೂ ಹ್ಞೂ ಹಾಂ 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 ಹ್ಞೂ
ಯಾಕೆ ಅಂದರೆ ಈಗ ನಮ್ಮನೆಗೆ ಬಂದಿಲ್ಲ ಸಾಕಷ್ಟು ನಮ್ಮ ಸಮುದಾಯದ ಹಲವಾರು ಜಿಲ್ಲೆಗಳು, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ನನ್ನ ಸ್ನೇಹಿತರು, ಬಂಧು ಬಳಗ ಮತ್ತು ನನ್ನ ಸಂಘಟನೆಯ ಎಲ್ಲ ಜವಾಬ್ದಾರಿ ನನ್ನ ಇರೋದ್ರಿಂದ, ಸಮುದಾಯದ ಬಗ್ಗೆ ಕಾಳಜಿ ಇರೋದ್ರಿಂದ ನಾವೆಲ್ಲರೂ ಕೇಳಿದ್ವಿ.
ಹ್ಞೂ ನಿಮ್ಮನೆ ಹ್ಞೂ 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 ಹ್ಞೂ
ಸುಮಾರು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ತುಮಕೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಬೆಂಗಳೂರಿನಲ್ಲಿ ಸಾಕಷ್ಟು ಜನ ಇದ್ದಾರೆ. ಎಲ್ಲಿ ಯಾರೆಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ನೀವು ಹೆಂಗೆ ಸರ್ವೆ ಮಾಡಿದ್ದೀರ?
ಯಾರು ಮನೆ ಹತ್ರ ಬಂದಿಲ್ಲ.
ಯಾರು ಮನೆ ನಮ್ಮ ನಮ್ಮ
ಓಕೆ, ಈಗ ಕುಮಾರ್ ಸರ್, ಯಾರು ಮನೆ ಹತ್ರ ಬಂದಿಲ್ಲ. ನನಗೆ ಮತ್ತೆ ಅದನ್ನೇ ರಿಪೀಟ್ ಮಾಡ್ತೀನಿ, ಯಾರು ನಿಮ್ಮ ಮನೆ ಹತ್ರ ಬಂದಿಲ್ಲ, ಯಾರು ಬಂದಿಲ್ಲ. ನಾಳೆ ಈ ಡೇಟಾ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯ ಫಸ್ಟ್ ಆರ್ ಟೂ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ನೀವು ಓಕೆ ಅಂತ ಹೇಳ್ತೀರಾ? ಆಗ ಇದು ವೈಜ್ಞಾನಿಕ ಅಂತ ಒಪ್ಕೋತೀರಾ? ನಿಮ್ಮ ಮನೆ ಹತ್ರ ಬಂದಿಲ್ಲ, ಫಸ್ಟ್ ಆಫ್ ಆಲ್ ನಿಮ್ಮ ಮನೆ ಹತ್ರ ಬಂದಿಲ್ಲ ಸರ್. ನಾಳೆ ಬೆಳಗ್ಗೆ ಕ್ಯಾಬಿನೆಟ್ನಲ್ಲಿ ಮತ್ತೆ ಚರ್ಚೆ ಆಗಿ ಜಾರಿ ಆದರೆ ಆಗ ಒಕ್ಕಲಿಗ ಸಮುದಾಯ ಮೊದಲ ಸ್ಥಾನದಲ್ಲಿದ್ದರೆ ಒಪ್ಕೋತೀರಾ? ನಿಮ್ಮ ಮನೆ ಹತ್ರ ಬಂದಿಲ್ಲ ಆದರೂ ಒಪ್ಕೋತೀರಾ? ಒಪ್ಕೊಂಡ್ರೆ ಯಾಕೆ ಒಪ್ಕೋತೀರಾ?
ನಾವು ಅವಾಗ
ಅಲ್ಲ, ಒಪ್ಕೋತೀರಾ? ಒಪ್ಕೋತೀರಾ? ನಿಮ್ಮ ಮನೆ ಹತ್ರ ಬಂದಿಲ್ಲ ಸರ್. ಈ ಡೇಟಾಗೆ ಸಂಬಂಧಪಟ್ಟಂತೆ ಸರ್ವೆ ಮಾಡಿರೋರು ಯಾರು ಕೂಡ ನಿಮ್ಮ ಮನೆ ಹತ್ರ ಬಂದಿಲ್ಲ. ನೀವು ಹೇಳ್ದಂಗೆ ಚಿಕ್ಕಬಳ್ಳಾಪುರ, ಕೋಲಾರ, ಶಿಡ್ಲಘಟ್ಟ ಸಮಥಿಂಗ್ ಸಮಥಿಂಗ್ ಆಗ ಬಂದಿಲ್ಲ.
ಹೌದು, ಈಗ ತುಮಕೂರು ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು, ಹಾಸನ, ಚಿಕ್ಕಮಗಳೂರು ಎಲ್ಲ ಜಿಲ್ಲೆಗಳಲ್ಲಿ ಹೌದು
ಆದರೂ ನಾಳೆ ಬೆಳಗ್ಗೆ ರಿಲೀಸ್ ಆದರೆ, ನಾಳೆ ಬೆಳಗ್ಗೆ ರಿಲೀಸ್ ಬಂದಿಲ್ಲ ಸರ್. ನಾಳೆ ಬೆಳಗ್ಗೆ ರಿಲೀಸ್ ಆಗಿ ಒಕ್ಕಲಿಗ ಸಮುದಾಯ ಮೊದಲ ಸ್ಥಾನಕ್ಕೆ ಬಂದರೆ ಒಪ್ಕೋತೀರಾ?
ಮೊದಲ ಸ್ಥಾನಕ್ಕೆ ಅವ್ರು ಏನು ಅಂಕಿ ಸಂಖ್ಯೆ ನಮ್ಮದು ಏನಿದೆ, ನಮ್ಮ ನಮ್ಮ ಪರಿಗಣನೆಗಳಲ್ಲಿ ನಮ್ಮ ಸಮುದಾಯದ ಗಣನೆ ಏನಿದೆ ನಮಗೆ ಗೊತ್ತಿರತಕ್ಕಂಥ 1 ಕೋಟಿ 1 ಕೋಟಿ 15 ಲಕ್ಷ ಏನು ನಮ್ಮದು ಸಂಖ್ಯೆ ಆಜುಬಾಜಿದೆ, ಆ ಸಂಖ್ಯೆಗೆ ಬಂದರೆ ನಾವು ಒಪ್ಕೋತೀವಿ.
ಒಪ್ಕೋತೀರಾ?
ಇಲ್ಲ ಇಲ್ಲ,
ಮತ್ತೆ ನೀವು ಇಷ್ಟು ಹೊತ್ತು ಹೇಳಿದ್ದೆಲ್ಲ ಮತ್ತೆ ಏನಾಗ್ಬಿಡುತ್ತೆ?
ಯಾಕೆ ಈಗ ನಾವು ವಿರೋಧ ಮಾಡಿರೋದು ಏನು ಗೊತ್ತ?
ಮತ್ತೆ ಇದು ಅಲ್ಲ, ಹಂಗಾದ್ರೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೊಟ್ಬಿಡಿ, ಒಂದು ನಿಮಿಷ ಕೊಟ್ಬಿಡಿ, ಒಂದು ನಿಮಿಷ ಕೊಟ್ಬಿಡಿ.
ನಾನು ಕೇಳ್ತಾ ಇರೋದು ಆಯಿತು,
ಹಂಗಾದ್ರೆ ಇಷ್ಟೊತ್ತು ಈ ಚರ್ಚೆ ಮತ್ತೆ ಈ ವಿರೋಧವೆಲ್ಲವೂ ಕೂಡ ಆಗ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆದಿರು, ಸುಮ್ಮನೆ ವೇಸ್ಟ್ ಅನ್ಸ್ಬಿಡುತ್ತೆ ಆಗ.
ನಾವು ಗಾಳಿಯಲ್ಲಿ ಗುಂಡೇನು ಹೊಡಿತಾ ಇಲ್ಲ.
ಅಲ್ಲ ಅಲ್ಲ, ಸುಮ್ಮನೆ ವೇಸ್ಟ್ ಅನ್ಸುತ್ತಲ್ವಾ?
ನಾವು ಆರೋಪ ಮಾಡಿರೋದು, ನಾವು ವಿರೋಧ ಮಾಡಿರೋದು, ನಾವು ನೋಡಿ
ಅಲ್ಲ, ಲಾಭನೇ ಇಲ್ಲ ಇದರಲ್ಲಿ. ಈ ಚರ್ಚೆ ವಿರೋಧದಿಂದ ಲಾಭ ಇರೋದಿಲ್ಲ ಆಗ. ಅಲ್ಲ ಸರ್ ಕೇಳಿ ಒಂದು ನಿಮಿಷ, ಆಗೇನಾದ್ರೂ ಡೇಟಾ ರಿಲೀಸ್ ಆಗಿ ಫಸ್ಟ್ ಇದ್ರೆ ಆಗ ವಿರೋಧ ಅಲ್ಲ, ಯಾಕೆ ಹೇಳ್ತಿದ್ರಾ ನೋಡಿ.
ಅದಾಗಕ್ಕೆ ಚಾನ್ಸೇ ಇಲ್ಲ ಬಿಡಿ. ನೋಡಿ, ಮನಸ್ಸಿದ್ದಂತೆ ಮಾದೇವ.
ಈಗ ಒಂದು ನಿಮಿಷ ಕೇಳಿ ಸರ್, ಅಲ್ಲ ಒಂದು ನಿಮಿಷ ಕೇಳಿ, ನೀವು ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕುಮಾರ್ ಸರ್, ಒಂದು ನಿಮಿಷ ಕೇಳಿ.
ಈಗ ನೋಡಿ, ನನಗೆ ಉದ್ದೇಶಪೂರ್ವಕವಾಗಿ ನಾನು ಏನು ಮಾಡಬೇಕು ಅಂತ ಇರ್ತೀನೋ ನಾನು ಅದೇ ಮಾಡಿರೋದು, ಗೊತ್ತಾಯ್ತಾ?
ಅಲ್ಲ ಅಲ್ಲ ನೀವು ಅಲ್ಲ ಹಂಗಾದ್ರೆ ಸರ್ ನೀವು ಆಗ ಓಕೆ ಓಕೆ ಕೇಳಿ, ಒಂದು ನಿಮಿಷ ಕೇಳಿ ಸರ್, ಓಕೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಓಕೆ ಒಂದು ನಿಮಿಷ ಸರ್.
ಈಗ ನಾನೇನು ಅಂದ್ಕೊಂಡೆ ಅದನ್ನು ಮಾಡಿದೆ ಸರ್ಕಾರ, ಗೊತ್ತಾಯ್ತಾ? ಯಾರಿಗೋ ಏನೋ ಮಾಡೋಕ್ಕೆ ಏನೋ ಹೇಳೋಕ್ಕಲ್ಲ. ನೀವು ಹೇಳ್ದಂಗೆ ಅದು ಅವರೆಲ್ಲ ತೋರಿಸಲ್ಲ, ಅವರು ನಮ್ಮ ಬಗ್ಗೆ ಯಾವ ಅಸಮಾಧಾನ ಇದೆ, ಯಾವ ಇದಿದೆ ಅಂತ ಹೇಳಿ ಅವರು ತೋರ್ಪಡಿಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು.
ಅಂದರೆ ನೀವು ಹೇಳ್ತಾ ಇರುವಂಥದ್ದು ಅಂದರೆ ಈಗ ನೀವು ಹೇಳ್ತಾ ಇರುವಂಥದ್ದು ನಿಮ್ಮ ವಿರುದ್ಧ.